ನಮಸ್ಕಾರ ಸ್ನೇಹಿತರೆ, welcome back to my channel R S Moily. ಈಗಾಗಲೇ ನೀವೆಲ್ಲ ಕೆಂಗೇರಿಯಲ್ಲಿ ನಡೆದಂತಹ ರಾಮೋತ್ಸವ ಅಂದ್ರೆ ಜನವರಿ ಇಪ್ಪತ್ತೆರಡನೇ ತಾರೀಕು ಏನು ಬಾಲಲಲ್ಲನ ಪ್ರಾಣ ಪ್ರತಿಷ್ಠಾಪನೆ ಅಯೋಧ್ಯೆಯಲ್ಲಿ ನಡೀತು. ಆಗ ಸಂಭ್ರಮಿಸಿದ ಕೆಲವೊಂದು ಭಾಗಗಳನ್ನ ನಿಮ್ಗೆ ವಿಡಿಯೋ ಮುಖಾಂತರ ನಾನು ತಿಳಿಸಿದ್ದೆ. ಕೆಂಗೇರಿಯಲ್ಲಿ ನಡೆದಂತಹ ವಿಜೃಂಭಣೆಯ ರಾಮೋತ್ಸವದ ನಾಲ್ಕು ಭಾಗಗಳಲ್ಲಿ ನಿಮಗೆಲ್ಲ ಚಿತ್ರೀಕರಣ ಮಾಡಿ ತೋರಿಸಲಾಗಿತ್ತು. ಈಗ ನಾನು ನಿಮ್ಗೆ ತೋರಿಸ್ತಾ ಇರುವಂತಹ ಕೆಂಗೇರಿ ರಾಮೋತ್ಸವದ ಕಡೆಯ ಸಂಚಿಕೆ ಇದಾಗಿರುತ್ತೆ. ಕೆಂಗೇರಿಯಲ್ಲಿ ಸಂಭ್ರಮಿಸಿದ ಮತ್ತು ಕೆಂಗೇರಿ ಮಹಾಜನತೆ ಅದಕ್ಕೆ ಸ್ಪಂದಿಸಿದಂತಹ ಕೆಲವೊಂದು ಆ ತುಣುಕುಗಳನ್ನ ನಿಮ್ಗೆಲ್ಲ ತೋರಿಸಿದ್ದೆ. ಹಾಗೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಶಿಲಾನ್ಯಾಸ ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಂಡಂತಹ ಕೆಲವು ಮಹನೀಯರು ಮತ್ತು ಆಗಿನ ಕಾಲದ ಕಾರ್ಯಕರ್ತರನ್ನ ಕೂಡ ನಿಮಗೆ ಪರಿಚಯ ಮಾಡಿಕೊ ಕೊಡುವಂತಹ ಮತ್ತು ಅವರ ಅನಿಸಿಕೆಗಳನ್ನು ನಿಮ್ಮ ಜೊತೆ ಹಂಚಿಕೊಳ್ಳುವಂತಹ ಪ್ರಯತ್ನ ಕೂಡ ನಾನು ಮಾಡಿದ್ದೆ. ಈಗ ನಾನು ಕೊನೆಯ ಸಂಚಿಕೆ ನಿಮ್ಮ ಮುಂದೆ ಪ್ರಸ್ತುತ ಮಾಡ್ತಾ ಇದ್ದೀನಿ, ಭಾಗ ಐದು. ಇದರಲ್ಲಿ ನಮ್ಮ ಕೆಂಗೇರಿ ನಗರದಲ್ಲಿ ಆದಂತಹ ಪೂಜೆಗಳು ಮತ್ತು ರಾಮೋತ್ಸವದಲ್ಲಿ ಪಾಲ್ಗೊಂಡಂತಹ ಹಲವಾರು ಸಂಘ ಸಂಸ್ಥೆ ಇರ್ಬೋದು, ದೇವಸ್ಥಾನಗಳಿರ್ಬೋದು, ನಮ್ಮ ಕೆಂಗೇರಿಯ ಮಹಾ ಜನತೆ ಇರ್ಬೋದು, ಪ್ರತಿಯೊಬ್ಬರು ಕೊಡುಗೆಯು ಬಹಳ ಅಮೂಲ್ಯವಾಗಿತ್ತು. ಇವರಿಗೆಲ್ಲ ಧನ್ಯವಾದವನ್ನ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಮುಂದುವರಿಸ್ತಾ ಇದ್ದೀನಿ. ಮೊದಲನೇದಾಗಿ ಹಾಗೂ ಕೊನೆಯದಾಗಿ ಪ್ರತಿಯೊಬ್ಬ ನಾಗರಿಕರಿಗೂ ಕೆಂಗೇರಿಯಲ್ಲಿ ಪಾಲ್ಗೊಂಡಂತಹ ರಾಮೋತ್ಸವಕ್ಕೆ ಜನತೆಗೆ ಹೃತ್ಪೂರ್ವಕ ವಂದನೆಗಳನ್ನ ತಿಳಿಸ್ತಾ,
ಕನ್ನಿಕಾ ಪರಮೇಶ್ವರಿ ದೇವಸ್ಥಾನ,
ಯಲ್ಲಮ್ಮ ದೇವಸ್ಥಾನ, ಮಾರುತಿ ಸೇವಾ ಸಮಿತಿ, ಮಾರ್ಗದಮ್ಮ ಕಸ್ತೂರಮ್ಮ, ಕೆಂಗೇರಿಯ ಮೇನ್ ರೋಡಲ್ಲಿ ಇರುವಂತಹ ಆಂಜನೇಯ ದೇವಸ್ಥಾನದವ್ರು ಇರ್ಬೋದು ಮತ್ತು ತುಪ್ಪದ ಆಂಜನೇಯ ದೇವಸ್ಥಾನದವ್ರು ಇರ್ಬೋದು, ಶ್ರೀ ಪ್ರಸನ್ನ ಆಂಜನೇಯ ದೇವಸ್ಥಾನದವ್ರು ಇರ್ಬೋದು, ಕೋಟೆಯ ಶ್ರೀ ಮಾರಮ್ಮ ದೇವಸ್ಥಾನದವ್ರು ಇರ್ಬೋದು, ಗಂಗಾಭವಾನಿ ದೇವಸ್ಥಾನದವ್ರು ಇರ್ಬೋದು ಮತ್ತು ಸಿರುವಿ ಸಮಾಜದ ಚಾಮುಂಡೇಶ್ವರಿ ದೇವಸ್ಥಾನದವ್ರು ಇರ್ಬೋದು. ಪ್ರತಿಯೊಬ್ಬರು ಕೂಡ ಈ ಒಂದು ರಾಮೋತ್ಸವದಲ್ಲಿ ಬಹಳ ಶ್ರದ್ಧೆಯಿಂದ ತಮ್ಮ ತಮ್ಮ ಕಾರ್ಯದಲ್ಲಿ ಮತ್ತು ಪೂಜಾ ಕೈಂಕರ್ಯಗಳಲ್ಲಿ ಪಾಲ್ಗೊಂಡು ಕೆಂಗೇರಿ ರಾಮೋತ್ಸವವನ್ನು ವಿಜೃಂಭಣೆಯಿಂದ ಮುಗಿಸಿಕೊಟ್ರು. ಆ ಯಾಕಂದ್ರೆ ಬಹಳ ಲೆಂತ್ ಅಂದ್ರೆ ಬಹಳ ಉದ್ದವಾಗಿ ಇರುವಂತಹ ವಿಡಿಯೋ ಆಗಿರೋದ್ರಿಂದ ನಾನು ಪಾರ್ಟ್ ವೈಸ್ ನಿಮ್ಗೆಲ್ಲ ತೋರಿಸ್ತಾ ಬಂದೆ. ಒಂದು, ಎರಡು, ಮೂರು, ನಾಲ್ಕು ಭಾಗಗಳಲ್ಲಿ ನಿಮ್ಗೆಲ್ಲ ವಿಡಿಯೋನ ತೋರಿಸ್ತಾ ಬಂದಿದ್ದೀನಿ. ಇದು ಕೊನೆಯ ಭಾಗವಾಗಿರೋದ್ರಿಂದ ನಿಮ್ಮ ಮುಂದೆ ಈ ವಿಡಿಯೋನ ಪ್ರಸ್ತುತ ಮಾಡ್ತಾ ಇದ್ದೀನಿ. ಹಾಗೂ ಸಿರ್ವಿ ಸಮಾಜದವರು ಕೊನೆಯದಾಗಿ ಕೆಂಗೇರಿಯಲ್ಲಿ ಮಾಡಿದಂಥ ಮೆರವಣಿಗೆ ಕೂಡ ಹಾಗೂ ಕೆಂಗೇರಿಯ ವರ್ತಕರ ಸಂಘದಿಂದ ಆ ಪೂಜೆಗಳನ್ನ ಮಾಡಲಾಯಿತು. ಇದೆಲ್ಲವನ್ನು ಈಗ ನಿಮ್ಮ ಮುಂದೆ ಪ್ರಸ್ತುತ ಮಾಡ್ತಾ ಇದ್ದೀನಿ. ಸಿರ್ವಿ ಸಮಾಜ ಟ್ರಸ್ಟ್ ವತಿಯಿಂದ ನಡೆದಂತಹ ವಿಜೃಂಭಣೆಯ ಕೊನೆಯ ಅಂದ್ರೆ ಏಳು ಗಂಟೆಗೆ ಶುರುವಾದಂತಹ ಮೆರವಣಿಗೆ ಇಡೀ ಕೆಂಗೇರಿ ಸುತ್ತ ಇರುವಂತಹ ಪ್ರತಿಯೊಂದು ಬೀದಿಗೂ ಹೋಗಿ ಭಕ್ತಿಯನ್ನು ತೋರಿಸುತ್ತಾ ಕೊನೆಯದಾಗಿ ಕೋದಂಡರಾಮ ದೇವಸ್ಥಾನದಲ್ಲಿ ಅಂತ್ಯ ಮಾಡಲಾಯಿತು. ಇದರ ಒಂದು ವಿಸ್ತೃತವಾದ ವಿಡಿಯೋ ನಿಮ್ಮ ಮುಂದೆ ಈಗ ನಾನು ತೋರಿಸ್ತಾ ಇದ್ದೀನಿ. ಹಾಗೂ ಪ್ರತಿಯೊಬ್ಬ ಕೆಂಗೇರಿಯ ನಾಗರಿಕರು, ರಾಮ ಭಕ್ತರು ಮತ್ತು ಡೈರೆಕ್ಟ್ ಆಗಿ ಮತ್ತು ಇಂಡೈರೆಕ್ಟ್ ಆಗಿ ಸಹಕರಿಸಿದಂತಹ ಎಲ್ಲರಿಗೂ ನನ್ನ ವಂದನೆಗಳು. ನಮಸ್ಕಾರ, ತಮ್ಮ ಪರಿಚಯ ಮಾಡಿಕೊಟ್ಟು.
ನಮಸ್ತೆ ಸರ್. ಸರ್, ನಮ್ಮ ವಿರೂಪಾಕ್ಷ ಶಾಸ್ತ್ರಿಗಳು ಅಂತ ನಾವು ಕೆಂಗೇರಿ ಶ್ರೀ ಮಾರ್ಗದಮ್ಮ ಕಸ್ತೂರಮ್ಮ ಟೆಂಪಲ್ ಮೈಸೂರು ರೋಡಲ್ಲಿ ಇರ್ತಕ್ಕಂಥದ್ದು. ನಾಳೆ ರಾಮನ ಒಂದು ಪ್ರತಿಷ್ಠಾಪನಾ ಪ್ರಯುಕ್ತ ನಮ್ಮ ದೇವಸ್ಥಾನದಲ್ಲಿ ಬೆಳಗ್ಗೆ ಅಭಿಷೇಕ, ಅಮ್ಮನವರಿಗೆ ಅಭಿಷೇಕ, ಅಭಿಷೇಕ ಆದ ನಂತರ ಹನ್ನೊಂದು ಗಂಟೆಗೆ ರಾಮ ತಾರಕ ಹೋಮವನ್ನು ಇಟ್ಕೊಂಡಿದ್ದೀವಿ. ಹೋಮ ಆದ ನಂತರ ಪ್ರಸಾದ ವಿನಿಯೋಗ ಇದೆಲ್ಲ ಪ್ರತಿಯೊಂದು ನಡೀತಾ ಇದೆ ಸರ್ ನಾಳೆ. ಸರ್, ತುಂಬಾ ಖುಷಿ ತಂದಿದೆ ನಮ್ಗೀಗ. ಐನೂರು ವರ್ಷದ ಒಂದು ಇತಿಹಾಸ ಈಗ ಏನಾಗಿದೆ, ರಾಮಲ್ಲ ಇದು ಪ್ರತಿಷ್ಠಾಪನೆ ಮಾಡಬೇಕು ಅಂತಕ್ಕಂಥದ್ದು ಏನಿತ್ತಲ್ಲ, ನಾಳೆ ನಡೀತಕ್ಕಂಥದ್ದು ನಮಗೆ ತುಂಬಾ ಖುಷಿ ತಂದಿದೆ. ಅದು ನಡೀತಿರೋದ್ರಿಂದ ನಮಗೆಲ್ಲ ಹಿಂದೂಗಳಿಗೆ ಒಂದು ಬಲ ಇದ್ದಂಗೆ. ಹಾಗಾಗಿ ಎಲ್ಲರಿಗೂ, ದೇಶಕ್ಕೂ ಒಳ್ಳೇದಾಗ್ಲಿ, ಜನಗಳಿಗೂ ಒಳ್ಳೇದಾಗ್ಲಿ, ರಾಮ ಎಲ್ಲರಿಗೂ ಜಯವನ್ನು ಉಂಟು ಮಾಡ್ಲಿ ಅಂದ್ಬಿಟ್ಟು ನಮ್ಮ ಅನಿಸಿಕೆ ಸರ್.
ವರ್ತಕರ ಸಂಘದ ಕಡೆಯಿಂದನೂ ನಾಳೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಸೊ ಅವ್ರು ಏನೇನ್ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ ಅನ್ನೋದನ್ನ ಅವ್ರ ಮುಖಾಂತರನೇ ಕೇಳಿ ತಿಳ್ಕೊಳ್ಳೋಣ. ಆ ಹೇಳಿ ಮುಂಜಾನೆ.
ನಾಳೆ ರಾಮನ ಪ್ರತಿಷ್ಠಾಪನೆ ಆಗೋ ಈ ಕಾರ್ಯಕ್ರಮದಿಂದ ರಾಮನ ಪ್ರತಿಷ್ಠಾಪನೆ ಆದ ಕಾರ್ಯಕ್ರಮದಿಂದ ನಮಗೆಲ್ಲ ಒಂದೊಂಥರ ಖುಷಿ ಇದೆ.
ಜೋರಾಗಿ.
ಅದರಿಂದ ನಾಳೆ ಸಾಯಂಕಾಲ ಆರು ಗಂಟೆಗೆ ರಾಮನ ಪ್ರತಿಷ್ಠಾಪನೆ ಮಾಡಿ ಇಲ್ಲಿ ಫೋಟೋನ ಒಂದು ನೂರೈವತ್ತು ಕೆ ಜಿ ಪ್ರಸಾದ, ಕೇಸರಿ ಭಾತು ಎಲ್ಲ ಮಾಡಿಸಿ ಜನಗಳು ಎಲ್ಲ ವರ್ತಕರ ಸಂಘದ ಎಲ್ಲರೂ ಪ್ರತಿಯೊಬ್ಬರೂ ಬೆಂಬ ಬೆಂಬಲಿಸಿ ಪ್ರತಿಯೊಬ್ಬರೂ ಎಲ್ಲ ಪ್ರತಿಯೊಂದು ತರಕಾರಿಯಿಂದ ಹಿಡಿದು ರೇಷನಿಂದ ಹಿಡಿದು ಎಲ್ಲರೂ ಇದು ಮಾಡ್ತಿದ್ದಾರೆ. ರಾಮನ್ಗೋಸ್ಕರ ಎಲ್ಲರೂ ಒಂದು ಕೈ ಜೋಡ್ಸೋಣ ಅಂತ ಎಲ್ಲರೂ ಒಂದು ಒಗ್ಗಟ್ಟಿಂದ ಇದು ಮಾಡ್ತಿದ್ದಾರೆ. ಅದು ಕಾರ್ಯಕ್ರಮಕ್ಕೆ ಜಾಸ್ತಿ ಪ್ರೋತ್ಸಾಹ ಕೊಟ್ಟು ನಮ್ಮ ಮೆಡಿಕಲ್ ಮಹದೇಶ್ವರ ಮೆಡಿಕಲ್ ಲೋಕೇಶ್ ಅವರು ಇದಕ್ಕೆ ಪ್ರೋತ್ಸಾಹ ಕೊಟ್ಟು ಎಲ್ಲ ಜಾ ಎಲ್ಲರೂ ಎಲ್ಲರ ಹತ್ರನೂ ಕೇಳಿಕೊಂಡು ಮಾತಾಡಿಕೊಂಡು ಮಾಡ್ತಾಯಿದ್ದಾರೆ. ಅವರು ಒಂದು ಪ್ರೋತ್ಸಾಹ ಇದೆ ಅವರು ನಮ್ಮ.
ಸರ್, ಈಗ
ಐನೂರು ವರ್ಷದ ಇತಿಹಾಸದಿಂದ ಆ, ಇದು ಆಗ್ತಿರೋದು ನಮ್ಗೆ ಭಾಳ ತುಂಬಾನೇ ಖುಷಿ ಆಗ್ತಿದೆ. ಆ, ಈ-
ಕೆಂಗೇರಿಯಲ್ಲಿ ಯಾವ ರೀತಿ ಇದೆ, ಇದರದ್ದು ವೇವ್ ಹೇಗಿದೆ?
ಇದು ತುಂಬಾ ತುಂಬಾನೇ ಚೆನ್ನಾಗಿದೆ ಕೆಂಗೇರಿಲಿ.
ಯಾಕಂದ್ರೆ ನೀವೆಲ್ಲ ಹಿರಿಯ, ತುಂಬಾ ಹಳೆಯೊಬ್ರು ಕೆಂಗೇರಿಗೆ, ಏನ್ ಅನ್ಸುತ್ತೆ?
ನಮ್ಗೆ ಬಹಳ ಹೆಮ್ಮೆ ಆಗ್ತಾ ಇದೆ, ಬಹಳ ಸಂತೋಷ ಆಗ್ತಾ ಇದೆ, ಬಹಳ ಹೆಮ್ಮೆ ಆಗ್ತಾ ಇದೆ. ಈ ತರ ನಾವು ಕನಸಲ್ಲೂ ಕಂಡಿರ್ಲಿಲ್ಲ, ಆ ತರ ಇದಾಗಿದೆ.
ನಾವು ಟ್ರಸ್ಟಿನ ಪವಮಾನ್ ಸೇವಾ ಸಮಿತಿ ಟ್ರಸ್ಟಲ್ಲಿ ನಾವು ಸೆಕ್ರೆಟರಿ ಆಗಿ ಕೆಲಸ ಮಾಡ್ತಾ ಇದ್ದೀವಿ.
ಬಟ್.
ಇವರು ನಮ್ಮ ಖಜಾನ್ಸಿಯಾಗಿ ಕೃಷ್ಣ ಕೃಷ್ಣಕುಮಾರ್ ಇವರು ನಮ್ಮ ಖಜಾನ್ಸಿಯಾಗಿ ಕೆಲಸ ಮಾಡ್ತಾ ಇದೀವಿ. ಬೆಳಗ್ಗೆ ಕಾರ್ಯಕ್ರಮ ನಾವು ಬೆಳಗ್ಗೆ ಈಗ ಐದು ಗಂಟೆಗೆ ಬೆಳಗ್ಗೆ ಅಭಿಷೇಕ ಹಾಗೂ ದೇವರಿಗೆ ವಿಶೇಷವಾಗಿ ಅಲಂಕಾರ. ಇವತ್ತು ಬೆಣ್ಣೆ ಅಲಂಕಾರ ಮಾಡಿಸ್ತಾ ಇದ್ದೀವಿ ನಾಳೆ. ಏಕೆಂದ್ರೆ ಬಲ ಬೆಣ್ಣೆ ಅಲಂಕಾರ ಯಾಕೆ ಅಂದ್ರೆ ಐನೂರು ವರ್ಷದ ಇತಿಹಾಸದಲ್ಲಿ ನಮಗೆ ಇವತ್ತು ಒಳ್ಳೆಯ ಸುವರ್ಣ ಅವಕಾಶ ಸಿಕ್ಕಿದೆ. ಈ ತರ ಸುವರ್ಣ ಅವಕಾಶ ನಮ್ಗೆ ಯಾವ ಇದರಲ್ಲೂ ಬಂದಿರಲಿಲ್ಲ. ಈಗ ಬಂದಿರೋದ್ರಿಂದ ನಮಗೆ ಖುಷಿಯಿಂದ ನಾವು ಜೈ ಶ್ರೀರಾಮ್, ನಮಗೆ ರಾಮನ ಪರಮ ಭಕ್ತರಾದಂಥ ಶ್ರೀ ಆಂಜನೇಯ ಸ್ವಾಮಿಯವರಿಗೆ ವಿಶೇಷ ಅಲಂಕಾರ, ವಿಶೇಷ ಪೂಜೆ ಮತ್ತು ಸಂಜೆ ದೀಪ ಬೆಳಗುವ ಮೂಲಕ ಪ್ರಸಾದ ವಿನಿಯೋಗ ಮಾಡಿ ಆರು ಗಂಟೆ ಆರು ಗಂಟೆಗೆಲ್ಲ ಶುರು ಮಾಡ್ತಾ ಇದೀವಿ. ಸಂಜೆ ಆರು ಗಂಟೆಗೆ ಆರು ಗಂಟೆಯಿಂದ ದೀಪ ಬೆಳಗಿಸಿ ಒಂದು ಆರು ಆರೂವರೆ ಅದಕ್ಕೆ ಆರೂವರೆಯಿಂದ ಪ್ರಸಾದ ಇದು ಮಾಡ್ತಾ ಇದೀವಿ. ನಮಗೆ ನಮ್ಮ ಕನ್ನಡಿಗರಿಗೆ ಸುವರ್ಣ ಅವಕಾಶ. ಈ ಹಿಂದೂ ಹಿಂದೂ ಸಂಪ್ರದಾಯದಲ್ಲಿ ಯಾವ ಇದರಲ್ಲಿ ನಾವು ಇವತ್ತು ಎಷ್ಟು ವರ್ಷದಿಂದ ಎಷ್ಟೋ ಜನ ನಮಗೆ ಹೋರಾಡ್ಕೊಂಡ್ಬಂದು ಎಷ್ಟೋ ಜನ ಪ್ರಾಣ ತ್ಯಾಗ ಮಾಡಿ ಇವತ್ತು ಇವತ್ತು ಅದರ ಪ್ರತಿಫಲ ನಮಗೆ ಮೋದಿಜಿಯವರು ತುಂಬಾ ನಮಗೆ ಶ್ರಮಪಟ್ಟು ಈ ದೇವಸ್ಥಾನನ ಮಾಡಲು ಎಲ್ಲ ಹಿರಿಕರು, ಅಡ್ವಾಣಿಯವರಾಗ್ಲಿ, ಉಮಾಭಾರತಿ, ವಾಜಪೇಯಿ, ಎಲ್ಲ ಹಿರಿಯ ಹಿರಿಯ ಬಿಜೆಪಿ ಮುಖಂಡರು, ಹಿರಿಯ ಹಿಂದೂ ನಾಗರಿಕ ವೇದಿಕೆಯವರು ಮತ್ತು ಆ,
ನಮ್ಮ ಹಿಂದೂ
ಕರಸೇವಕರು ಕೆಂಗೇರಿಯಿಂದ ಹೋಗಿದ್ರು.
ಕರಸೇವಕರು, ಕೆಂಗೇರಿ ಕರಸೇವಕರು ಹೋಗಿದ್ರು. ಎಲ್ಲರ ಪ್ರತಿಫಲ ಇವತ್ತು ಒಳ್ಳೆ ಕಾರ್ಯಕ್ರಮ, ಒಳ್ಳೆ ಕಾರ್ಯ, ಒಂದು ಒಳ್ಳೆ ಅಯೋಧ್ಯೆಯಲ್ಲಿ ಒಂದು ಒಳ್ಳೆ ಎಲ್ಲಾ ಕಡೆಯಿಂದ ತುಂಬಾ ಇದಿದೆ, ನಮಗೂ ತುಂಬಾ ಖುಷಿಯಾಗಿದೆ.
ಕೊಠಾರಿ ಬ್ರದರ್ಸ್.
ಕೃಷ್ಣಕುಮಾರ್ ಅಂತ ಟ್ರಸ್ಟ್ನ ಖಜಾಂಚಿ ಆಗಿದ್ದೀವಿ. ನಾಳೆ ಶ್ರೀ ಅಯೋಧ್ಯೆಯಲ್ಲಿ ರಾಮಂದು ಪ್ರತಿಷ್ಠಾಪನೆ ಕಾರ್ಯ ನಡೀತಾ ಇದೆ. ನಮಗೆ ಇದು ತುಂಬಾ ಸಂತೋಷ ಆಗ್ತಾ ಇದೆ. ಅದು ಮುಖ್ಯವಾಗಿ ಇನ್ನೊಂದು ನಮ್ಮ ಕರ್ನಾಟಕದಿಂದನೇ ಒಂದು ಶಿಲೆ ರಾಮನಿಗೆ ಹೋಗಿದೆ. ಆಮೇಲೆ ನಮ್ಮ ಮೈಸೂರಿಂದ ಅರುಣ್ ಯೋಗಿರಾಜ್ ಅವರು, ನಮ್ಮ ಕನ್ನಡದವರೇ ಆದವರು, ಅದನ್ನು ಕೆತ್ತನೆ ಮಾಡಿದ್ದಾರೆ. ಅದು ಇನ್ನೂ ನಮಗೆ ತುಂಬಾ ಕರ್ನಾಟಕದವ್ರು ತುಂಬಾ ಸಂತೋಷ ಆಗ್ತಾ ಇದೆ. ಆಮೇಲೆ ಕರಸೇವಕರೆಲ್ಲಾನು ಅಯೋಧ್ಯೆಗೆ ಇಲ್ಲಿ ಅವಾಗ ಅಡ್ವಾಣಿಯವ್ರ ಕಾಲದ ರಥಯಾತ್ರೆ ಮಾಡಿ ಒಂದೊಂದು ಇಟ್ಟಿಗೆ ಕೂಡ ಇಲ್ಲಿಂದಾನೇ ಕಳಿಸಿದ್ದಾರೆ. ಆಮೇಲೆ ನಮ್ಮ ಬೆಂಗಳೂರವರೇ ಅದು ಫೌಂಡೇಶನ್ ಕೂಡ ನಮ್ಮ ಬೆಂಗಳೂರು ಕಡೆಯಿಂದಾನೇ, ಕರ್ನಾಟಕದವರಿಂದಾನೇ ಮಾಡಿದ್ದಾರೆ. ಆಮೇಲೆ ಮೋದಿಜಿಯವರು ಶ್ರಮ ಮತ್ತೆ ವಾಜಪೇಯಿ ಅವರು, ಅಡ್ವಾಣಿಯವರು ಇದಕ್ಕಾಗಿ ತುಂಬಾ ಕಷ್ಟಪಟ್ಟು ಶ್ರಮಪಟ್ಟು ಓಡಾಡಿ ಐನೂರು ವರ್ಷದ ಇತಿಹಾಸ ಇದು. ಆಗ್ಬೇಕು, ಯಾವತ್ತೂ ಆಗ್ಬೇಕಾಗಿತ್ತು, ಲೇಟ್ ಆಗಿದೆ. ಆದ್ರೂ ಇವತ್ತು ಎಲ್ಲ ನಮ್ಮ ಇಡೀ ನಮ್ಮ ಭಾರತ ದೇಶ ಜನ ಒಂದು ಸಂತೋಷ ಪಡೋ ದಿವಸ ನಾಳೆ. ನಮ್ಮ ದೇವಸ್ಥಾನದ ವತಿಯಿಂದ ನಾಳೆ ಬೆಣ್ಣೆ ಅಲಂಕಾರ ಮತ್ತೆ ಆ ಅಭಿಷೇಕ ಅರ್ಚನೆ ಕಾರ್ಯಕ್ರಮ ಇಟ್ಕೊಂಡಿದೀವಿ. ಆಮೇಲೆ ಎಲ್ಲ ಟ್ರಸ್ಟಿಗಳೆಲ್ಲ ಇರ್ತಾರೆ ನಾಳೆ. ಆಮೇಲೆ ಎಲ್ಲ ಸಮಸ್ತ ಕೆಂಗೇರಿ ನಾಗರಿಕ ಬಂಧುಗಳೆಲ್ಲ ಭಾಗವಹಿಸ್ತಾ ಇದ್ದಾರೆ. ಆಮೇಲೆ ಸಾಯಂಕಾಲ ಪ್ರಸಾದ ವಿನಿಯೋಗ ಇದೆ. ಆಮೇಲೆ ಸಾಯಂಕಾಲ ದೀಪ ಹಚ್ಚೋ ಕಾರ್ಯಕ್ರಮ ಇಟ್ಕೊಂಡಿದೀವಿ. ಮನೆಗಳಲ್ಲೂ ದೀಪ ಹಚ್ತೀವಿ ಮತ್ತೆ ದೇವಸ್ಥಾನಗಳಲ್ಲೂ ದೀಪ ಹಚ್ಚೋ ಕಾರ್ಯಕ್ರಮ ಇಟ್ಕೊಂಡಿದೀವಿ. ನಮ್ಗೆ ನಾಳೆ ಶ್ರೀರಾಮ ಶ್ರೀರಾಮಂದು ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆ, ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇರೋದು ನಮ್ಮ ಇಡೀ ಭಾರತ ದೇಶಕ್ಕೆ ಶ್ರೀರಾಮ ಹುಟ್ಟಿದ್ದಷ್ಟೇ ಸಂತೋಷ ಆಗ್ತಾ ಇದೆ ನಮಗೆ. ತುಂಬಾ ಒಳ್ಳೆ ಸುವ ದಿವಸ ನಾಳೆ. ನಾವೆಲ್ಲ ಜನ್ಮ ಜನ್ಮಾಂತರದಲ್ಲೂ ನಾಳೆ ಮರೆಯಕ್ಕಾಗದೆ ಅಂತಾರೋ ದಿನ ನಾಳೆ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ನಮಸ್ಕಾರ. ಈಗ ಮತ್ತೊಬ್ರು ಸ್ನೇಹಿತರು ನಮ್ ಜೊತೆ ಇದ್ದಾರೆ, ಚೇತನ್ ಅಂತ. ಸೊ ಅವರು ಏನು ಅಂದ್ರೆ ಅವರ ಒಂದು ಸಮಾಜ ಇದೆ, ಅದು ಯಾವ ಸಮಾಜ ಏನು ಅಂತ ಹೇಳ್ತಾರೆ. ಅವ್ರು ನಾಳೆಯ ಕಾರ್ಯಕ್ರಮಕ್ಕೆ ಏನೇನ್ ತಯಾರಿ ಮಾಡ್ಕೊಂಡಿದ್ದಾರೆ ಅನ್ನೋದನ್ನ ಅವ್ರ ಬಾಯಲ್ಲೇ ಕೇಳೋಣ. ನಮಸ್ಕಾರ ಚೇತನ್, ನಿಮ್ಮ ಪರಿಚಯ?
ನಮಸ್ತೆ ಸರ್. ಸರ್, ಸಿರ್ವಿ ಸಮಾಜ ಟ್ರಸ್ಟ್ ಕೆಂಗೇರಿ, ಆ, ಚಾಮುಂಡೇಶ್ವರಿ ದೇವಸ್ಥಾನ, ಚಾಮುಂಡೇಶ್ವರಿ ಆಯಿ ಮಾತಾ ಸಮೇತ ಚಾಮುಂಡೇಶ್ವರಿ ಆಯಿ ಮಾತಾ ದೇವಸ್ಥಾನ, ಹಾಗೆ ನಮ್ಮ ತಾತ ಅವರ ಶಿಲಾನ್ಯಾಸ ಮಾಡಿರೋ ಇದೇ ದೇವಸ್ಥಾನ.
ಕೆಂಗೇರಿ.
ಹಾಗೆ ನಮ್ಮ ಆ, ಕೃಷ್ಣರಾಮ್ ಚೌಧರಿ
ಅವ್ರ ಹೆಸರು? ನಿಮ್ ತಂದೆಯವರು ಇಲ್ಲಿ?
ತಂದೆಯವರು ಬಂದ್ಬಿಟ್ಟು ಆ, ಅಧ್ಯಕ್ಷರಾಗಿದ್ದಾರೆ, ಆ, ಕನ್ಯಾಲಾಲ್ ಚೌಧರಿ ಅಂತ.
ಅವ್ರ ಹೆಸರು?
ನಾನು ಚೇತನ್ ಪ್ರಕಾಶ್ ಕೆ ಚೌಧರಿ. ಆ,
ನಾಳೆ ನಡೀತಿರುವಂತಹ ಕಾರ್ಯಕ್ರಮ ಗೊತ್ತಿದೆ ಅಲ್ವಾ ನಿಮ್ಗೆ?
ರಾಮ ಜನ್ಮಭೂಮಿ ಪೂಜೆ ಪ್ರತಿಷ್ಠಾಪನೆ.
ಹೌದಾ? ನಿಮ್ಮ ದೇವಸ್ಥಾನ ಕಡೆಯಿಂದ ನಾಳೆ ಯಾವ ಯಾವ ಕಾರ್ಯಕ್ರಮಗಳನ್ನ ಹಾಕೊಂಡಿದ್ದೀರಾ ಬೆಳಿಗ್ಗೆಯಿಂದ?
ನಮ್ಮ ದೇವಸ್ಥಾನ ಕಡೆಯಿಂದ ಬೆಳಗ್ಗೆಯಿಂದ ಭಜನಾ ಕಾರ್ಯಕ್ರಮ, ಪ್ರತಿಷ್ಠಾಪನೆ ಸಮಯದಲ್ಲಿ ಆ, ದೇವರ ಪೂಜೆ, ಫೋಟೋ, ಆಮೇಲೆ ದೀಪಾರ್ಪಣೆ, ಆಮೇಲೆ ಮಹಾಮಂಗಳಾರತಿ, ಒಂದು ಗಂಟೆಗೆ ಮಹಾಮಂಗಳಾರತಿ. ಆದ ನಂತರ ಆರು ಗಂಟೆಗೆ ದೀಪೋತ್ಸವ. ಫುಲ್ ದೇವಸ್ಥಾನದಲ್ಲಿ ಒಂದು ಲಕ್ಷ ದೀಪೋತ್ಸವ ಥರ ದೀಪಗಳು ಹಚ್ಚಿ ಪೂರ್ತಿ ಪೂಜೆಗಳು ಮಾಡಿ, ಆಮೇಲೆ ಕಳಶೋತ್ಸವ ಇದೆ. ಆ, ಸಂಜೆ ನಮ್ಮ ಆ, ಗುಟ್ಟೆ ಆಂಜನೇಯ ದೇವಸ್ಥಾನದ ವಿ- ಉತ್ಸವ ವಿಗ್ರಹ ಹತ್ರ ಹೋಗಿ ಅಲ್ಲಿ ಕಳಶನ ಪೂಜೆ ಮಾಡಿ, ಅಲ್ಲಿಂದ ಜ್ಯೋತಿ ಪ್ರಜ್ವಲಿತ ಮಾಡಿ ದೇವಸ್ಥಾನಕ್ಕೆ ಬರೋ ಪ್ರೋಗ್ರಾಮ್.
ಓಕೆ, ನಾನು ಕೇಳಿಪಟ್ಟಿದ್ರಲ್ಲಿ ನಾಳೆ ಎಲ್ಲ ನಿಮ್ಮ ಅಂಗಡಿ ಮುಂಗಟ್ಟುಗಳಿಗೆ ರಜೆ ಘೋಷಣೆ ಮಾಡಿದ್ದೀರಂತೆ, ಕಾರಣ ಏನು ಅಂತ ಕೇಳ್ಬೋದಾ?
ಸರ್, ಇದು ಖುಷಿ ಸಂದರ್ಭ, ಹಬ್ಬ. ಆ, ನಾಳೆ ಒಂದ್ ದಿವಸ ರಜಾ ಮಾಡ್ಲಿಲ್ಲ ಅಂದ್ರೆ
ಅಂದ್ರೆ ಎಲ್ಲರೂ ಬಂದು ಇಲ್ಲಿ ತೊಡಸ್ಕೋಬೇಕು ಅನ್ನೋ ನಿಮ್ದು ಉದ್ದೇಶ.
ಎಲ್ಲರೂ ಸೇರ್ಬೇಕು, ಆಲ್ ಓವರ್ ಎಲ್ಲರೂ ಬಂದು ಸಂಘಟಿತರಾಗದೆ ಚೆನ್ನಾಗಿರುತ್ತೆ.
ಅಂದ್ರೆ ಬಹಳ ದೊಡ್ಡದಾಗಿ ಕಾರ್ಯಕ್ರಮಗಳನ್ನ ನಿಯೋಜನೆ ಮಾಡಿದ್ದೀರಾ.
ಸರ್, ಕಾರ್ಯಕ್ರಮ ಅಲ್ಲ ಸರ್, ಇದು ಹಬ್ಬ, ಪೂರ್ತಿ ಹಬ್ಬ.
ಖಂಡಿತ.
ನಮ್ಮ ಸನಾತನ ಧರ್ಮದ ಆ, ಗಟ್ಟಿ ಇಲ್ಲೇ ನಮಗೆ ಗೊತ್ತಾಗಿರೋದು ನಾಳೆ.
ಇಪ್ಪತ್ತೆರಡನೇ ತಾರೀಕು ನಾಳೆ. ಇನ್ನ ಉತ್ಸಾಹದಿಂದ ಹೇಳ್ಬೇಕು ಅಂದ್ರೆ ಏನ್ ಹೇಳ್ತೀರಿ?
ಸರ್, ಉತ್ಸಾಹ ಅದು ಹೇಳಕ್ ಆಗ್ತಾ ಇಲ್ಲ, ಆದ ರೀತಿ ಆಗ್ಬಿಟ್ಟಿದೆ. ಇದು ನಮ್ಮ ಕರಸೇವಕರ ಬಲಿದಾನದ ಹಿನ್ನೆಲೆಯಲ್ಲಿ ಇದು ನಾವು ಉತ್ಸವ ಮಾಡ್ತಾ ಇದೀವಿ, ಹಬ್ಬ ಮಾಡ್ತಾ ಇದೀವಿ. ಅವರ ಬಲಿದಾನದ ನಮ್ಮ ಹಬ್ಬ.
ಖಂಡಿತ. ಆ ಯುವ ಪೀಳಿಗೆಗೆ ನಿಮ್ಮ ಮಾತು ಏನಿರುತ್ತೆ? ಮುಂದಿನ ಪೀಳಿಗೆಗಳು ಹಬ್ಬ ಹರಿದಿನ ಇರ್ಬೋದು, ಏನ್ ಹೇಳ್ತೀರಿ?
ಸರ್, ಸನಾತನ ಸಂಸ್ಕೃತಿಗೆ ಗಟ್ಟಿಯಾಗಿ ಅಂಟ್ಕೊಂಡಿರೋರು ಯಾರು ಅದ್ರ ಜೊತೆ ಬೆಳೆದಿರ್ತಾರೋ ಅವ್ರಿಗೇನು ಹೇಳೋ ಅವಶ್ಯಕತೆ ಅಂತೂ ಇಲ್ಲ. ಆದ್ರೆ ನಮ್ಮ ಸನಾತನ ಧರ್ಮವನ್ನು ಬಿಡದಿರ ಅದನ್ನ ತೊಡಸ್ಕೊಂಡು ಹೋಗಿ ಲೈಫ್ ಲಾಂಗ್ ಅದನ್ನ ಜೀವಮಾನ ಪೂರ್ತಿ ಅದನ್ನ ನಡ್ಸ್ಕೊಂಡು ಹೋದ್ರೆ ನನಗೆ ಖುಷಿ ಆಗುತ್ತೆ.
ಸಿರ್ವಿ ಸಮಾಜ್ ಟ್ರಸ್ಟ್ ಬೆಂಗಳೂರು ಸೌತ್ ಆ, ಕೆಂಗೇರಿ ಇವರು ಅಂದ್ರೆ ಏನೇನ್ ಕಾರ್ಯಕ್ರಮ ಕಾರ್ಯಕ್ರಮಗಳನ್ನ ನಾಳೆ ನಿಯೋಜನೆ ಮಾಡಿದಾರೆ ಅನ್ನೋದನ್ನ ಸಂಕ್ಷಿಪ್ತವಾಗಿ ನಮಗೆ ತಿಳಿಸಿದ್ರಿ. ಬಹಳ ಧನ್ಯವಾದಗಳು. ಇದೇ ರೀತಿ ಮುಂದುವರಿಲಿ ನಿಮ್ಮ ಎಲ್ಲಾ ಚಟುವಟಿಕೆ ಅಂತ ಹೇಳ್ತಾ ಜೈ ಶ್ರೀರಾಮ್.
ಜೈ ಶ್ರೀರಾಮ್.
राम सिया राम सिया राम जय जय राम। मेरे तन मन धड़कन में सिया राम राम है, मन मंदिर के दर्पण में सिया राम राम है। तू ही सिया का राम, राधा का तू ही श्याम, जन्मों जन्म का ही ये साथ है। मीरा का तू भजन, भजते हरि पवन, तुलसी में भी लिखी ये बात है। मंगल भवन अमंगल हारी, द्रवहु सुदशरथ अजर बिहारी। राम सिया राम सिया राम जय जय राम, सिया राम सिया राम जय जय सिया राम सिया राम जय जय राम, सिया राम सिया राम जय जय मंगल भवन अमंगल हारी, सिया राम सिया राम जय जय मंगल भवन अमंगल हारी, सिया राम सिया राम द्रवहु सुदशरथ अजर बिहारी। जय जय राम, सिया राम सिया राम जय जय राम, सिया राम सिया राम जय जय राम, सिया राम सिया राम जय जय राम।
Siya Ram Siya Ram जय जय राम। मेरे तन मन धड़कन में सिया राम राम है, मन मंदिर के दर्पण में सिया राम राम। जन्मों जन्म का ये साथ है, मीरा का तू भजन भजते हरि पवन, तुलसी ने भी लिखी ये बात।
जय श्री राम बोलेगा भारत का बच्चा बच्चा जय जय श्री राम बोलेगा।
हर घर में अब एक ही नाम, एक ही नारा गूंजेगा। मेरे भारत का बच्चा बच्चा जय जय श्री राम बोलेगा। धन्य है वो वानर सेना जिसने सेतु को बना दिया। मान का न्यारा रामदूत हनुमान का नारा सारे जग में गूंजेगा। मेरे भारत का बच्चा बच्चा, मेरे भारत का बच्चा बच्चा जय जय श्री राम बोलेगा। मेरे भारत का बच्चा बच्चा जय जय श्री राम बोलेगा।
रामचंद्र की पवन सुत हनुमान की जय श्री राम।
मेरी चौखट पे चल के आज चारों धाम आए हैं। बजाओ ढोल स्वागत में मेरे घर राम आए हैं। कथा शबरी की जैसे जुड़ गई मेरी कहानी से। न
के प्रभु के काम आए हैं। बजाओ ढोल स्वागत में मेरे घर राम आए
तुमको पाके क्या पाया है, सृष्टि के कण कण से पूछो। तुमको खोने का दुख क्या है, कौशल्या के मन से पूछो। द्वार मेरे ये अभागे आज इनके भाग जागे।
बोलो,
से आज खुशियों के हमारे नाम आए। दर्शन पाके धन्य हुए हैं नयन पुजारी, जीवन नैया तुमने तारी, मंगल भवन अमंगल हारी,
चरण की धूल ले लूं मैं, मेरे भगवान आए हैं। बजाओ ढोल स्वागत में, मेरे घर राम आए हैं। मेरी चौखट पे चल के आज चारों धाम।
खुश है मेरे आंसू के प्रभु के काम।
ಹಾಗೆ ಮಾನ್ಯ ಪ್ರಧಾನಮಂತ್ರಿಗಳು ಅಯೋಧ್ಯೆ ರಾಮ ಮಂದಿರವನ್ನ, ರಾಮಲಲ್ಲ ವಿಗ್ರಹನ ಇವತ್ತು ಲೋಕಾಭಿರಾಮವಾಗಿ ಅದನ್ನ ಉದ್ಘಾಟನೆಯನ್ನ ಮಾಡಿದ್ದಾರೆ. ನಮಗೆಲ್ಲರಿಗೂ ಅತ್ಯಂತ ಆನಂದ ಮತ್ತು ಸಂತೋಷ. ಇಡೀ ಭಾರತದಲ್ಲ, ಇಡೀ ವಿಶ್ವದಾದ್ಯಂತ ರಾಮ ಮಂದಿರದ ಉದ್ಘಾಟನೆಯನ್ನ ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ನಾವು ಸಹ ಕೆಂಗೇರಿಯಲ್ಲಿ ಇದನ್ನ ತುಂಬಾ ವಿಜೃಂಭಣೆಯಿಂದ ನಾವು ಮಾಡಿದ್ದೀವಿ. ಎಸ್ಪೆಷಲಿ ನಮ್ಮ ರಾಜಸ್ಥಾನ ಬಂಧುಗಳು ತಮ್ಮ ಅಂಗಡಿಯನ್ನ ಮುಚ್ಚಿ ಶ್ರೀರಾಮ ಮಂದಿರದ ಲೋಕಾಭಿ ಲೋಕ ರಾಭಿಮಾನ್ಯವಾದಂತಹ ವಿರಾಜಮಾನವಂತ ರಾಮಚಂದ್ರ ಪ್ರಭುಗೆ ಬೆಂಬಲವನ್ನು ಕೊಟ್ಟಿದ್ದೀವಿ. ಅಷ್ಟೇ ಅಲ್ಲ, ರಾಮ ಮಂದಿರ ನಿರ್ಮಾಣ ಆಗಿರೋದು ಕರ್ನಾಟಕ, ರಾಜಸ್ಥಾನ ಎರಡು ಒಂದ್ ಸ್ವಲ್ಪ ಸಂಬಂಧ ಇದೆ. ಮೂರ್ತಿ ಏನು ಬಾಲರಾಮನ ಮೂರ್ತಿ ಕರ್ನಾಟಕದ್ದಾಗಿದ್ರೆ ಅದರ ಸುತ್ತ ಇರೋದಂತ ಪ್ರಾಂಗಣ ಕಲ್ಲು ಅದು ರಾಜಸ್ಥಾನದ ಒಂದು ಶ್ವೇತವರ್ಣದ ಕಲ್ಲು. ಒಂದು ಎಪ್ಪತ್ತು ಪರ್ಸೆಂಟ್ ರಾಜಸ್ಥಾನದ ಕಲ್ಲೇ ಬಂದಿದೆ ಅಲ್ಲಿ. ಏನು ರಾಮಶಿಲೆ ಅಂದ್ರೆ ಇಟ್ಟಿಗೆಯನ್ನ ಕೊಟ್ಟಿತ್ತು, ಜಾಸ್ತಿ ರಾಜಸ್ಥಾನದಿಂದಲೇ ಬಂದಿದ್ದು. ಅವೆಲ್ಲವನ್ನ ಉಪಯೋಗಿಸಿ ಅಯೋಧ್ಯೆಯಲ್ಲಿ ಇವತ್ತು ಭವ್ಯ ರಾಮ ಮಂದಿರವನ್ನ ನಿರ್ಮಾಣ ಆಗಿದೆ. ಇಲ್ಲಿ ಕರ್ನಾಟಕವೂ ಸಹ ನಮಗೆ ಅತ್ಯಂತ ಪವಿತ್ರವಾದಂತಹ ಸ್ಥಳ. ಯಾಕೆ ಅಂತ ಹೇಳಿದ್ರೆ, ರಾಮ ಹೇಗೆ ನಮಗ್ ಭಕ್ತಿಯೋ, ರಾಮನ ಬಂಟ ಹನುಮಂತ ಈ ಕರ್ನಾಟಕದವನು.
ಬೋಲೋ ಪವನ ಪುತ್ರ ಹನುಮಾನಕ್ಕೆ.
ಎಲ್ಲರೂ ಜೊತೆಗೂಡಿ ಒಂದು ವಿಜೃಂಭಣೆ ಆಚರಣೆಯನ್ನ ಮಾಡ್ತಾ ಇದೆ. ಬರೀ ಇಲ್ಲಿ ಉತ್ತರ ಪ್ರದೇಶ ಅಥವಾ ರಾಜಸ್ಥಾನ್ ಈ ಕಡೆ ಆಗಿಲ್ಲ, ಎಲ್ಲ ಕಡೆ ಎಲ್ಲ ಹಳ್ಳಿಗಳಲ್ಲೂ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡ್ತಾ ಇದ್ದಾರೆ. ಇದಕ್ಕೆ ಈ ರಾಮ ಮಂದಿರವನ್ನ ನೋಡ್ಲಿಕ್ಕೆ ನಮ್ ಕಣ್ಣು ಅತ್ಯಂತ ಪುಣ್ಯ ಮಾಡಿತ್ತು. ಐನೂರು ವರ್ಷಗಳಿಂದ ಹೋರಾಟ ಮಾಡ್ಕೊಂಡ್ ಬಂದಿರ್ತಕ್ಕಂಥ ಇಂಥ ಮಂದಿರವನ್ನ ನಾವು ಇವತ್ತು ನಮ್ ಕಣ್ಣಲ್ಲಿ ನೋಡ್ತಾ ಇದೀವಿ. ಮುಂದಿನ ದಿವಸಗಳಲ್ಲಿ ನಾವೆಲ್ಲ ಹೋಗಿ ಪ್ರಭು ಶ್ರೀರಾಮನ ದರ್ಶನವನ್ನ ಮಾಡ್ಬೋದು ಅಯೋಧ್ಯೆಯಲ್ಲಿ. ಇಂತಹ ಸನ್ನಿವೇಶದಲ್ಲಿ ನೀವೆಲ್ಲರೂ ನಮಗೆ ಬೆಂಬಲವನ್ನು ಕೊಟ್ಟಿದ್ದೀರಿ, ಕರಸೇವಕರಿಗೆ ಬೆಂಬಲವನ್ನು ಕೊಟ್ಟಿದ್ದೀರಿ, ರಾಮ ಭಕ್ತರಿಗೆ ತಮ್ಮ ಬೆಂಬಲವನ್ನು ಕೊಟ್ಟಿದ್ದೀರಿ. ನಿಮಗೆಲ್ಲರಿಗೂ ಅತ್ಯಂತ ಹೃದಯ ಸ್ಪರ್ಶಿ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಜೈ ಶ್ರೀರಾಮ್. ಬರ್ತಾ ಇದ್ದೀನಿ. ತೊಂಬತ್ತೆರಡರಲ್ಲಿ ಕರಸೇವೆ ಆಯ್ತು ಅಯೋಧ್ಯೆಯಲ್ಲಿ. ಕೆಂಗೇರಿಯಿಂದ ಒಬ್ಬರು ವ್ಯಕ್ತಿ ಹೋಗಿದ್ದಾರೆ, ಪಾಂಡುರಂಗ ಅಂತ ನಿಮ್ ಮುಂದೆ ನಿಂತಿದ್ದಾರೆ ಅವರು.
Kaushalya Dasharath के नंदन, राम ललाट पे शोभित चंदन। रघुपति की जय बोले लक्ष्मण, राम सिया का हो अभिनंदन। अंजन पुत्र पड़े चरण में, राम सिया जपते तन मन। हे मंगल भवन अमंगल हारी, द्रवहु सुदशरथ अजर बिहारी। राम सिया राम सिया राम जय जय राम, राम सिया।